ನಮಸ್ಕಾರ ರೀ ಎಲ್ಲರಿಗೂ, ನಮ್ಮ PaakaSangama ಚಾನಲ್ಗೆ ನಿಮ್ಮೆಲ್ಲರಿಗೂ ಆದರದ ಸುಸ್ವಾಗತ. ಇವತ್ತು ನಾವು ಮಹಾರಾಷ್ಟ್ರ ಭಾಗದಲ್ಲಿ ಹೆಚ್ಚಾಗಿ ಮಾಡುವಂತಹ ಈ ಅವಲಕ್ಕಿನ ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಣ ಬರ್ರಿ. ಇದಕ್ಕೆ ದಡಪೆ ಪೋಹಾ ಅಂತ ಹೇಳಿ ಕರೀತಾರ. ಈ ರುಚಿಯಾದ ಅವಲಕ್ಕಿನ ಬಹಳ ಸುಲಭವಾಗಿ ಬರೀ 10 ನಿಮಿಷದಲ್ಲಿ ಮಾಡಬಹುದು. ಮೊದಲಿಗೆ ಒಂದು ಪಾತ್ರೆ ಅಥವಾ ಬುಟ್ಟಿ ಒಳಗೆ ಸಣ್ಣದಾಗಿ ಹೆಚ್ಚಿರೋ 2 ಮಧ್ಯಮ ಗಾತ್ರದ ಉಳ್ಳಾಗಡ್ಡಿನ ತಗೋಬೇಕು. ಒಂದು ಅರ್ಧ ಬಟ್ಲದಷ್ಟು ಕೊತ್ತಂಬರಿ ಸೊಪ್ಪು, 2 ಸಣ್ಣದಾಗಿ ಹೆಚ್ಚಿರೋ ಮೆಣಸಿನ್ಕಾಯಿ, ನಿಮಗೆ ಖಾರ ಬೇಕಾಗಿದ್ದರೆ ಇನ್ನೊಂದು ಸ್ವಲ್ಪ ತಗೋರಿ. 1 ಚಮಚದಷ್ಟು ಉಪ್ಪು, 1 ಚಮಚದಷ್ಟು ಸಕ್ಕರೆ, 2 ಚಮಚದಷ್ಟು ಲಿಂಬೆಹಣ್ಣಿನ ರಸ, 1 ಬಟ್ಲದಷ್ಟು ಕೊಬ್ಬರಿ ತುರಿ. ಇದೆಲ್ಲನೂ ಸರಿಯಾಗಿ ಕಲಸಿ ಮುಚ್ಚಿಡಬೇಕು. ಈಗ ಇನ್ನೊಂದು ಪಾತ್ರೆ ಒಳಗೆ 2 ಬಟ್ಲದಷ್ಟು ದಪ್ಪ ಅವಲಕ್ಕಿನ ತಗೋಬೇಕು. ಈ ಅವಲಕ್ಕಿ ಮೆತ್ತಗಾಗಲಿಕ್ಕೆ ಸ್ವಲ್ಪ ನೀರನ್ನು ಚಿಮುಕಿಸಿ ಕಲಸಿ ಇಡಬೇಕು. ದಪ್ಪ ಅವಲಕ್ಕಿ ಬದಲಿ ನಾವು ಮೀಡಿಯಮ್ ಅವಲಕ್ಕಿ, ತಿಳು ಅವಲಕ್ಕಿನೂ ಬಳಸ್ಕೋಬಹುದು. ಆವಾಗ ಈ ರೀತಿ ನೀರು ಬಳಸೋ ಅವಶ್ಯಕತೆ ಇರೋಂಗಿಲ್ಲ. ಅವಲಕ್ಕಿನ ಡೈರೆಕ್ಟಾಗಿ ಉಳ್ಳಾಗಡ್ಡಿ ಮಿಶ್ರಣದೊಳಗೆ ಹಾಕಿ ಕಲಸಿ ಮುಚ್ಚಿಡಬೇಕು. ಸೈಡ್ಗೆ ಒಂದು ಪಾತ್ರೆ ಒಳಗಡೆ ಒಂದು 3 ಚಮಚದಷ್ಟು ಎಣ್ಣೆನ ಬಿಸಿಗಿಟ್ಕೋಬೇಕು. ಅದಕ್ಕೀಗ ಒಂದು ಅರ್ಧ ಚಮಚದಷ್ಟು ಸಾಸಿವೆ, ಒಂದು ಅರ್ಧ ಚಮಚದಷ್ಟು ಜೀರಿಗೆ, ಒಂದು ಕಾಲು ಚಮಚದಷ್ಟು ಇಂಗು, ಒಂದು ಅರ್ಧ ಬಟ್ಲದಷ್ಟು ಶೇಂಗಾ, ಕರ್ಬೇವು ಸೊಪ್ಪನ್ನು ಬಳಸ್ಕೋಬಹುದು. ಇದೆಲ್ಲನೂ ಹಾಕಿ ಸರಿಯಾಗಿ ತಾಳಸ್ಕೋಬೇಕು. ಶೇಂಗಾ ಒಂದು ಸ್ವಲ್ಪ ಕಂದು ಬಣ್ಣ ಬರಬೇಕು, ಅಲ್ಲಿವರೆಗೂ ತಾಳಸ್ಕೋಬೇಕು. ನೋಡ್ರಿ, ಇಷ್ಟ ಆದರೆ ಸಾಕು. ಅವಾಗ ಗ್ಯಾಸ್ನ ಬಂದ್ ಮಾಡ್ಕೊಳ್ಳೋಣ. ಈಗ ನಾವು ಮೊದಲಿಗೆ ಕಲಸಿಟ್ಟಿರುವಂತಹ ಈ ಮಿಶ್ರಣ ಉಪ್ಪು, ಲಿಂಬೆಹಣ್ಣಿನ ರಸ ಹಾಕಿರೋದ್ರಿಂದ ಸ್ವಲ್ಪ ನೀರಿನ ಅಂಶ ಬಿಟ್ಟಿರ್ತದ. ಅದಕ್ಕೆ ಈಗ ನಾವು ಅವಲಕ್ಕಿನ ಹಾಕ್ಕೋಬೇಕು. ಜೊತೆಗೆ ನಾವು ಮಾಡಿಟ್ಟಿರೋ ಒಗ್ಗರಣೆನ ಹಾಕಿ ಕೈಯಿಂದ ಸರಿಯಾಗಿ ಕಲಸಬೇಕು. ಪ್ರತಿ ಅಡುಗೆ ಮಾಡುವಾಗಲೂ ನಾವು ಬಳಸೋ ವಸ್ತುಗಳು ಸೇಮ್ ಇದ್ರೂ ಮಾಡೋ ವಿಧಾನದಲ್ಲಿ ಬೇರೆ ಇದ್ರೆ ಆ ಅಡುಗೆ ರುಚಿನ ಬೇರೆ ಬರ್ತದೆ. ಉಪ್ಪನ್ನು ನಾವು ಮೊದಲಿಗೆನ ಹಾಕ್ಕೊಂಡೇವಿ. ಬೇಕು ಅನಿಸಿದ್ರೆ ಈ ಹಂತದಲ್ಲಿ ರುಚಿ ನೋಡಿ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ರಿ. ಈ ವಿಧಾನದಲ್ಲಿ ಒಂದ್ಸರಿ ಅವಲಕ್ಕಿನ ಮಾಡಿ ನೋಡಿರಿ, ಖಂಡಿತವಾಗ್ಲೂ ಇಷ್ಟಪಡ್ತೀರಿ, ಮತ್ತೆ ಮತ್ತೆ ಮಾಡ್ತೀರಿ. ನಾ ಮಾಡೋ ರೆಸಿಪಿಗಳು ನಿಮ್ಗೆ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ರೆಸಿಪಿಯೊಂದಿಗೆ ಲಘುನ ಸಿಗೋಣಂತ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.